ದೇಶೀಯ ಶಬ್ದಗಳು ಮನೆ, ಹೊಲ, ಮೂಡಣ, ಪಡುವಣ, ತೆಂಕಣ, ಬಡಗಣ, ನೇಸರು, ಕೈ, ತಲೆ, ಹೊಟ್ಟೆ, ಕಾಲು, ಬೆನ್ನು, ಅಮ್ಮ, ಅಪ್ಪ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಚಿಕ್ಕಪ್ಪ, ಚಿಕ್ಕಮ್ಮ, ಭಾವ, ಭಾಮೈದ, ಇಲಿ, ಎತ್ತು, ಎಮ್ಮೆ, ದನ, ಕೋಳಿ, ಹಾವು, ಬಾಗಿಲು ಇತ್ಯಾದಿ. ಸಂಸ್ಕೃತ ಶಬ್ದಗಳಿಗೆ ಉದಾಹರಣೆ ಪೃಥ್ವಿ, ಮಾತೃ, ಪಿತೃ, ಸಹೋದರ, ವಿಕಲಚೇತನ, ಋಷಿ, ಋಣಿ, ಯಾತ್ರಾ, ಪುಷ್ಪ, ಪ್ರಕೃತಿ, ಸ್ಮಾರಕ, ಬ್ರಾಹ್ಮಣ, ಕ್ಷತ್ರಿಯ, ಸಂಧ್ಯಾ, ವಿವಾಹ, ಲಗ್ನ, ನಕ್ಷತ್ರ, ಸಪ್ತ, ಅಷ್ಟ, ದಾಸ್ಯ, ಸಿರಿ, ಸೊಗ, ಸಸಿ, ಸಭೆ, ಬ್ರಾಹ್ಮಣ, ಕ್ಷತ್ರಿಯ, ಪುತ್ರ, ಧರ್ಮ, ಮೋಕ್ಷ ಇತ್ಯಾದಿ. ಹಿಂದೂಸ್ತಾನಿ ಶಬ್ದಗಳು ಅರ್ಜಿ, ಕಚೇರಿ, ಕಾರ್ಖಾನೆ, ಸರ್ಕಾರ, ರೈತ, ಸಲಾಮು, ಕಾನೂನು, ಜಮೀನು, ಚುನಾವಣೆ, ಮಂಜೂರು, ಹುಕುಂ, ದರ್ಬಾರು, ನಕಲಿ, ಅಸಲಿ, ಕುರ್ಚಿ, ಜಮೀನ್ದಾರ್, ಅಂದಾಜು, ಇನಾಮು, ಮಿನಾರು, ಸಿಪಾಯಿ, ಅರ್ಜಿ, ಕಾಗದ, ಆಸಾಮಿ, ಡಾಂಬರು, ನಮೂನೆ, ಲಕೋಟೆ, ಬಚಾವ್, ಮುಜರಾಯಿ, ಪೇಟೆ. ಮರಾಠಿ ಶಬ್ದಗಳು ಖಾಸಗಿ, ಸೂಟಿ, ಖಾನಾವಳಿ, ರಜೆ, ಕಡಾಕಡಿ, ಶೇಕಡ, ವೈನಿ, ಧಾಮ, ಪರತ್, ಕಿಚಡಿ, ಆವಕ, ಆಸುಪಾಸು, ಡುಮ್ಕಿ, ತರಾವರಿ, ದರೋಡೆ, ದೇಶಾವರಿ, ಚಳವಳಿ, ಖಾತೆ, ಕಿಚಾಯಿಸು, ಕಿರಾಣಿ, ಕಿಲಾಡಿ, ಲಾವಣಿ, ಪುಡಾರಿ, ನೋಂದಾಯಿಸು, ಬಂಡುಕೋರ, ಪಟಿಂಗ, ಪೋರಿ, ಚಾಳೀಸು, ಅವಘಡ. ಆಂಗ್ಲ ಶಬ್ದಗಳಿಗೆ ಉದಾಹರಣೆ table, pen, pencil, teacher, rail, society, jail, scooter, cinema, market, nursery, ticket, cheque, lawyer, number, motor, glass, bulb, bus, bank, cycle, road, press, page, high school, college, doctor, life, library, school ಇತ್ಯಾದಿ. ಪರ್ಷಿಯನ್ ಶಬ್ದಗಳು ತರಕಾರಿ, ಭರ್ಜರಿ, ತ್ರಾಸು, ಶಿಫಾರಸು, ಸಿಬ್ಬಂದಿ, ಸುಮಾರು, ಬಂದೋಬಸ್ತ್, ದಲ್ಲಾಳಿ, ದವಾಖಾನೆ, ಅಬಕಾರಿ, ಚೌಕಾಸಿ, ಜಮೀನು, ರಸ್ತೆ, ಅಜಮಾಯಿಸಿ, ದಿವಾನ. ಅರಬ್ಬಿ ಶಬ್ದಗಳು ತರಬೇತು, ವಕೀಲ, ಜಿಲ್ಲಾ, ನಕಲಿ, ಜಾಮೀನು, ಬಾಕಿ, ಶುರು, ಶಾಮೀಲು, ಖತಮ್, ವಜಾ, ಕಾಯಂ, ಗಲೀಜು.